ನಮಸ್ತೆ ಗುರುಗಳೇ.
ನಮಸ್ತೆ ಅಮ್ಮ.
ಗುರುಗಳೇ, ಸರ್ಪದೋಷ ಅಂತ ಕೇಳ್ಪಡ್ತಾ ಇದ್ದೀನಿ, ಅದು ಯಾವ ರೀತಿ ಬರುತ್ತೆ ಗುರುಗಳೇ?
ಸರ್ಪದೋಷ ಈಗಾಗಲೇ ತುಂಬ ವಿಡಿಯೋಗಳು ಮಾಡಿದ್ದೀವಿ, ಬಿಟ್ಟಿದ್ದೀವಿ. ಈಗ ಅಮ್ಮನವರ ಒಂದು ದೇವಸ್ಥಾನದ ಕಾಮಗಾರಿ ಒಂಬತ್ತು ತಿಂಗಳಲ್ಲಿ ಈ ಮಟ್ಟಕ್ಕಿದು ಬೆಳೆಯುತ್ತೆ ಅಂತೇಳಿ ನಾವು ಅಂದ್ಕೊಂಡಿರಲಿಲ್ಲ. ಇದು ಮಾನವನ ಸಂಕಲ್ಪ ಅಲ್ಲ, ಇದು ಜಗನ್ಮಾತೆ ಸಂಕಲ್ಪ. ಒಂಬತ್ತು ತಿಂಗಳಲ್ಲಿ ನಾವು ಸರ್ಪ ಸಂಸ್ಕಾರ ಒಂದು ಆರು ತಿಂಗಳಾಯ್ತು ಮಾಡಿ, ಅದನ್ನು ತುಂಬ ಎಳೆ ಎಳೆಯಾಗಿ ಬಿಡಿಸೋಕ್ಕಾಗಲ್ಲ, ತುಂಬ ಜಾಸ್ತಿ ಇರುತ್ತೆ. ಅದನ್ನೇ ಸ್ವಲ್ಪ ಶಾರ್ಟಾಗಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಸರ್ಪದೋಷ ಇಲ್ಲದ ಮನುಷ್ಯ ಇಲ್ಲ. ಒಟ್ಟಾರೆ ಸರ್ಪದೋಷ ಇಲ್ಲದೆ ಮನುಷ್ಯ ಇಲ್ಲ. ಸರ್ಪದೋಷ ಹೇಗೆ ಬರುತ್ತೆ? ಸರ್ಪದೋಷ ಏನೆಲ್ಲ ಇದ್ದರೆ ಬರುತ್ತೆ? ಮಾನವನಲ್ಲಿ ಒಂದು ಗೊಂದಲ ಇದೆ.
ಅದು ಜಾತಕದಿಂದಾನೇ ಬರುತ್ತಾ ಅಥವಾ ಹೇಗೆ ಗುರುಗಳೇ? ಅದು
ಜಾತಕದಿಂದಲೇ ಬರಬೇಕನ್ನೋದು ಏನಿಲ್ಲಮ್ಮ. ಅಹಿಂಸೋ ಪರಮಧರ್ಮ ಅನ್ನೋ ಮಾತು ಕೇಳಿರ್ತೀರಿ.
ಹ್ಮ್
ಯಾವ ವ್ಯಕ್ತಿ ಇನ್ನೊಬ್ಬನಿಗೆ ಹಿಂಸೆ ಕೊಡ್ತಾನೋ ಆ ಹಿಂಸೆನೇ ಸರ್ಪದೋಷ.
ಹ್ಮ್
ಈಗ ನೀವು ಅಮ್ಮನಿಗೆ ಹಿಂಸೆ ಕೊಡ್ತೀರಾ, ಅದು ಸ್ತ್ರೀ ಶಾಪವಾಗಿ ನಿನ್ನನ್ನು ಕಾಡುತ್ತೆ.
ಹಾ,
ನಿಮ್ಮ ಮನೇಲಿ ಅತ್ತೆಗೆ ಹಿಂಸೆ ಕೊಡ್ತೀಯಾ, ಅದು ಸ್ತ್ರೀ ಸ್ತ್ರೀ ಶಾಪವಾಗಿ ಹಿಂಸೆ ಕೊಡುತ್ತೆ.
ಅದು ಶ್ರೀ. ಓಕೆ
ಗಂಡನಿಗೆ ಹಿಂಸೆ ಕೊಡ್ತೀಯಾ, ಅದು ಶಾಪನೇ. ಒಟ್ಟಾರೆ ನಮ್ಮನಿಂದ ಏನು ನೋವು ಇನ್ನೊಬ್ಬರಿಗೆ ತಿಂತಾರೋ ಅದೆಲ್ಲ ಶಾಪ. ಆ ಶಾಪನೇ ಸರ್ಪದೋಷ.
ಓಕೆ ಗುರು.
ಸರಿ, ಬರೀ ಸರ್ಪನ ಹೊಡೆದು ಬಿಟ್ರೆ ದೋಷ ಅಲ್ಲ, ಇನ್ನೊಬ್ರಿಗೆ ನೋವಿಕ್ಕೋದು ದೋಷನೇ, ಇನ್ನೊಬ್ರಿಗೆ ಹಿಂಸೆ ಕೊಡೋದು ದೋಷನೇ, ಅದೆಲ್ಲ ಆ ದೋಷನೇ ಸರ್ಪದೋಷ.
ದೋಷ
ಸರ್ಪ ಅಂದರೆ ಮಾನವನಲ್ಲಿರುವಂಥ ಒಂದು ಚೈತನ್ಯ ಮನಸ್ಸು. ಸರ್ಪ ಅಂದರೆ ಹಾವಲ್ಲ, ಮನಸ್ಸಿನ ಒಂದು ಪರಿಣಾಮ.
ಅಲ್ಲ. ಹಾಂ,
ಅದು ಜಾತಕದಲ್ಲಿ ಬರುತ್ತೆ. ಜಾತಕದಲ್ಲಿ ಬರದೇ ಇದ್ರೂ ಸಹ ಈ ರೀತಿ ಬರುತ್ತೆ. ಹಿಂಸೆ ಕೊಟ್ಟರೆ ಅದು ಸರ್ಪದೋಷನೇ. ಕೃಷ್ಣನಿಗೆ ಸರ್ಪದೋಷ ಇತ್ತು.
ಹ್ಮ್
ಕೃಷ್ಣನಿಗೆ ಸರ್ಪದೋಷ ಇತ್ತು ಅಂದ್ರೆ ಯಾರು ನಂಬಲ್ಲ.
ಓಕೆ.
ಅದು ಒಂದ್ಸರಿ ರಥ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಹಾವಡ್ಡ ಬರುತ್ತೆ, ಇದು ರಥ ಹತ್ತಿ ಸತ್ತೋಗುತ್ತೆ ಅಂತೇಳಿ ಕೃಷ್ಣನ ಕೈಲಿದ್ದ ಚಾವಟಿಯಲ್ಲಿ ಪಕ್ಕಕ್ಕೆ ಬಿಸಾಕಿದಾಗ ಅದು ಒಂದು ಮುಳ್ಳು ಕಂಟೆ ಮೇಲೆ ಬೀಳುತ್ತೆ.
ಹ್ಮ್ ಹ್ಮ್
ಮೈಯೆಲ್ಲ ಚುಚ್ಕೊಂಡಾಗ ಕೃಷ್ಣ ಯಥಾಸ್ಥಿತಿಗೆ ಹೋದಾಗ ಮನೆಗೆ ಅವ್ರಿಗೂ ಮೈಯೆಲ್ಲ ಚುಚ್ಚುತ್ತಾ ಇರುತ್ತೆ. ಆಗ ಸಾಂದೀಪಿನಿ ಗುರುಗಳು ಅವ್ರ ಗುರುಗಳು ಬಂದು ಕೇಳಿದಾಗ, ಕೃಷ್ಣ ಯಾಕಂತ ಕೇಳಿದಾಗ, ಈ ಥರ ಮೈಯೆಲ್ಲ ತುಂಬ ಹಿಂಸೆ ಆಗ್ತಾದೆ ಗುರುಗಳೇ ಏನಂತಂದಾಗ, ಅವರ ದಿವ್ಯ ದೃಷ್ಟಿಯಿಂದ ನೋಡಿ, ನೀನು ಸರ್ಪ ಹತ್ಯೆ ಆಗಿದೆಯಪ್ಪ, ಎತ್ತು ಬಿಸಾಕಿದೆಯಾ, ಅದು ಮುಳ್ಳು ಕಂಟೆ ಮೇಲೆ ಬಿದ್ದಿದೆ, ಅದಕ್ಕೆ ನೋವಾಗಿದೆ, ಆ ನೋವು ನಿನಗೆ ತಕ್ಷಣ ಹೊಡೆದಿದೆ ಅಂತ.
ಹ್ಮ್
ಆಗ ಕೃಷ್ಣನ್ ಅನ್ಕೊಂತಾರೆ, ಕರ್ಮ ಯಾರನ್ನೂ ಬಿಟ್ಟಿದ್ದಲ್ಲ, ಪ್ರತಿಯೊಬ್ಬ ಮಾನವನಿಗೂ ಕರ್ಮ ಮಾಡಿದ್ರೆ ಬಂದೇ ಬರುತ್ತೆ ಅಂತೇಳಿ. ಹಂಗಾಗಿ ಈ ಸರ್ಪದೋಷದ ಬಗ್ಗೆ ಹೇಳೋಕೆ ಹೋದ್ರೆ ಇದು ಕತೆ ಆಗುತ್ತೆ.
ಹ್ಮ್
ಸರ್ಪದೋಷದ್ದು ಇದೇ ತಿಂಗಳಲ್ಲಿ ಇಪ್ಪತ್ತೈದನೇ ತಾರೀಕು ಸಾಮೂಹಿಕವಾಗಿ ಇಟ್ಕೊಂಡಿದ್ದೀರಿ, ಭಾನುವಾರ ಇದೇ ತಿಂಗಳಲ್ಲಿ ಯಾವ್ದಿದು ಜೂನ್ ಆಗಸ್ಟ್ ಅಲ್ಲ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಭಾನುವಾರ ಬೆಳಗ್ಗೆ ಒಂದು ಏಳು ಗಂಟೆಯಿಂದ ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ತನಕ ಸಾಮೂಹಿಕವಾಗಿ ಇಟ್ಕೊಂಡಿದ್ದೀವಿ.
ಹ್ಮ್ ಇಪ್ಪತ್ತೈದನೇ ತಾರೀಕು ಅಂತ ಹೇಳಿದ್ರು, ಆಗಸ್ಟ್ ಇಪ್ಪತ್ತೈದು.
ಅದು ತುಂಬ ಫೋನ್ ಕಾಲ್ಸ್ ಬರ್ತಾನೆ ಇರ್ತದೆ. ಈಗಾಗಲೇ ಹಿಂದೆ ಒಂದು ಮೂರು ಸಾರಿ ಮಾ ಸರ್ಪ ಸಂಸ್ಕಾರ ಮಾಡಿದ್ವಿ. ಒಂದು ನೂರೈವತ್ತು ಇನ್ನೂರು ಇನ್ನೂರೈವತ್ತು ಜನ ಒಟ್ಟಿಗೆ ಕುಡಿಸಿ ಮಾಡಿದ್ದೀವಿ. ಕೆಲವರ ಹತ್ರ ದುಡ್ಡಿರುತ್ತೆ, ಇಲ್ಲಿ ಬಂದಾಗೆಲ್ಲ ನೋಡ್ತಾ ಇರ್ತೀವಿ, ಅನೇಕ ಜನ ಜಾತಕಗಳಲ್ಲಿ ಬರ್ತಾನೆ ಇರುತ್ತೆ. ಈಗ ಗಂಡ ಹೆಂಡತಿ ಡೈವರ್ಸ್ ಆಗುತ್ತೆ, ಸರ್ಪದೋಷ.
ಹ್ಮ್ ಹ್ಮ್
ಹೆಂಡ್ತಿನ ಬಿಟ್ಟು ಗಂಡ ಹೋಗ್ತಾನೆ, ಸರ್ಪದೋಷ.
ಹೆಣ್ಣು ಮಕ್ಕಳಲ್ಲಿ ಅತಿಯಾಗಿ ಕಾಣಿಸ್ಕೊಳ್ಳುತ್ತೆ.
ಅಥವಾ ಕಾಣುತ್ತೆ. ಮತ್ತೆ ಗಂಡನ ಬಿಟ್ಟು ಹೆಂಡತಿ ಹೋಗ್ತಾಳೆ, ಸಮಸ್ಯೆ. ಮದುವೆ ಏನೇನು ಫಿಕ್ಸ್ ಆಗಿರುತ್ತೆ ಕಟ್ಟಾಗುತ್ತೆ, ನಿಶ್ಚಿತಾರ್ಥ ಮುಗಿದಾಗುತ್ತೆ ಕಟ್ಟಾಗಿರ್ತದೆ. ಮತ್ತೆ ಪಿತೃದೋಷ, ಈ ಪಿತೃದೋಷ ಅಕಾಲ ಮರಣ ಹೋಗಿರೋಂಥ ಆತ್ಮಗಳು ಜಾಸ್ತಿ ಕಾಣಿಸ್ಕೊಳ್ತವೆ, ಅನಾರೋಗ್ಯ ಆಗುತ್ತೆ. ಪಿತ್ತ ಅದು ಪಿತೃದೋಷದಿಂದ ಸರ್ಪದೋಷನೂ ಅಟ್ಯಾಕ್ ಆಗಿರುತ್ತೆ ಅದರಲ್ಲಿ. ಮತ್ತೆ ಓದೋ ವಿದ್ಯಾಭ್ಯಾಸದಲ್ಲಿ ಮಕ್ಕಳಲ್ಲಿ ಎಷ್ಟೇ ಓದರೂ ಮೈಗತ್ತಲ್ಲ. ಮತ್ತೆ ಈ ರೋಗ ಜೀವನ ಯಥೇಚ್ಛವಾಗಿ ಹಾಸ್ಪಿಟ್ಲಲ್ಲಿ ಹೋಗ್ತಾನೆ ಇರ್ತಾನೆ ಬರ್ತಾ ಇರ್ತಾರೆ, ಕೊಟ್ಟಿದ್ದ ಔಷಧಿ ಮೈ ಹಿಡಿಯಲ್ಲ, ಸರ್ಪದೋಷ ಇರುತ್ತೆ.